ಸುಕ್ಷೇತ್ರ ಸಿದ್ದನಕೊಳ್ಳದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರೋತ್ಸವ ಹಾಗೂ ಶ್ರೀ ಸಿದ್ದಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಸಮಾರಂಭವನ್ನು ಗದುಗಿನ ಪಂಚಾಕ್ಷರಿ ಗವಾಯಿಗಳ ಮಠದ ಕಲ್ಲಯ್ಯಜ್ಜನವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ತುಲಾಭಾರ ಕಾರ್ಯಕ್ರಮ ಮಾಡುವುದರೊಂದಿಗೆ ಅಂತಾರಾಷ್ಟ್ರೀಯ
ಇದೇ ಸಮಯದಲ್ಲಿ ಸಿದ್ದನಕೊಳ್ಳದ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಲ್ಲಯ್ಯಜ್ಜನವರು ತುಲಾಭಾರ ನೆರವೇರಿಸಲಾಯಿತು.
ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಶ್ರೀ ಸಿದ್ಧಶ್ರೀ ಮತ್ತೆ ಸಿದ್ಧಶ್ರೀ ಅಲ್ಲ, ಶ್ರೀ ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನೆ ಆಗ್ತಾ ಇದೆ.
ಇದೇ ಸಮಯದಲ್ಲಿ ಪ್ರತಿ ವರ್ಷ ಕೂಡ ಮಾಡುವ ಶ್ರೀ ಸಿದ್ದಶ್ರೀ ಪ್ರಶಸ್ತಿಯನ್ನು ಈ ಬಾರಿ ಚಲನಚಿತ್ರದಲ್ಲಿ ಖಳನಾಯಕ ಪಾತ್ರ ನಿರ್ವಹಿಸುತ್ತಿರುವ ಶೋಭರಾಜ್ ಅವರಿಗೆ ಪ್ರಶಸ್ತಿ ನೀಡಲಾಯಿತು.
ಎಲ್ಲರ ಚಪ್ಪಾಳೆ ಹೊಡೆಯಿರಿ.
ಪ್ರಶಸ್ತಿ ಫಲಕ ಜೊತೆಗೆ ಐವತ್ತು ಸಾವಿರ ನಗದು ಹಣವನ್ನು ಸ್ವಾಮಿಗಳು ನೀಡಿದರು. ಈ ಸಂದರ್ಭದಲ್ಲಿ ಪ್ರಶಸ್ತಿ ಪಡೆದುಕೊಂಡ ನಂತರ ಶೋಭರಾಜ್ ಮಾತನಾಡಿ, ಉತ್ತರ ಕರ್ನಾಟಕದ ಜನರು ಚಲನಚಿತ್ರ ನೋಡಿದರೆ ಮಾತ್ರ ನಮ್ಮಂತಹ ಕಲಾವಿದರು ಬೆಳೆಯುತ್ತಾರೆ. ಸಿದ್ದನಕೊಳ ಮಠದಲ್ಲಿ ಆಗಮಿಸಿ ಇಂತಹ ಪ್ರಶಸ್ತಿ ಪಡೆದಿರುವುದು ಜೀವನ ಸಾರ್ಥಕವಾಗಿದೆ ಎಂದರು. ಇದೇ ಸಮಯದಲ್ಲಿ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಮಾತನಾಡಿ, ಸಿದ್ದನಕೊಳ ಮಠದಲ್ಲಿ ರಾಜಕೀಯ ನಡೆಯುವುದಿಲ್ಲ, ಪಕ್ಷಾತೀತವಾದ ಮಠವಾಗಿದ್ದು ಕಲಾವಿದರ ಬೆಳೆಸುವ ಇಂತಹ ಮಠಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡುವುದು ಅಗತ್ಯವಿದೆ ಎಂದರು. ಉತ್ತರ ಕರ್ನಾಟಕದ ಜನರು ಸಿನಿಮಾ ನೋಡಿದರೆ ಮಾತ್ರ ಸಿನಿಮಾ ರಂಗ ಬೆಳೆಯುತ್ತದೆ ಎಂದರು. ಇದೇ ಸಮಯದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಚಲನಚಿತ್ರ ಟೀಸರ್ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಮಾತನಾಡಿ, ಪ್ರತಿ ವರ್ಷ ಕೂಡು ಮಾಡುವ ಶ್ರೀ ಸಿದ್ದಶ್ರೀ ಪ್ರಶಸ್ತಿಯನ್ನು ಏಳ್ನೂರಕ್ಕೂ ಅಧಿಕ ಚಲನಚಿತ್ರದಲ್ಲಿ ನಟನೆ ಮಾಡಿರುವ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀಡುವ ಶ್ರೀ ಸಿದ್ದಶ್ರೀ ಪ್ರಶಸ್ತಿ ನೀಡಲಾಗಿದೆ ಎಂದರು. ಮೂರು ದಿನಗಳ ನಡೆಯುವ ಈ ಉತ್ಸವದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಹಾಸ್ಯಮಯ ಸೇರಿದಂತೆ ಇತರ ಕಾರ್ಯಕ್ರಮಗಳು ಮನಸೂರೆಗೊಂಡವು.
ಕನ್ಯಾ ಕೊಡಂಗಿಲ್ಲಲ್ಲ, ಮುಂದೈತ್ ಮಕ್ಕಳ ನಿಮ್ಗ, ಮತ್ ಬರ್ತೀವಿ ಅಂತ. ಹಾ, ಯಾಕಂದ್ರ ಕನ್ಯಾ ಕೊಡ್ಲಿಲ್ಲ ಅಂದ್ರ, ರೈತರು ಕನ್ಯಾ ಕೊಡ್ಲಿಲ್ಲ ಅಂದ್ರ ಮಣ್ಣು ತಿನ್ನೋದು ಬರತ್ ಮಕ್ಕಳ ನಿಮ್ಗೆ ಹೇಳ್ತೀನಿ ನೋಡ. ಕನ್ಯಾ ಕೊಡ್ರಿ, ಯಾಕಂದ್ರ ರೈತರಂದ್ರ ಅಷ್ಟ್ ಕೀಳಾಕ ಕಾಣ್ತೀರಿ. ಇನ್ನೊಂದ್ ದಿನ ಮುಂದೆ ಒಂದು ದಿನ ಏನಾಗತ್ತ, ಏನ ನೌಕರಿ ಬರುತ್ತ, ಪಗಾರ ತಿಂದ್ಬಿಡ್ತಾರ ಇನ್ನೊಬ್ರು ಹೇಳಿ ನೋಡ್ಲಿ, ಇಲ್ಲಿ ಬರ್ದ ಇಟ್ಕೊರಿ ಮಕ್ಕಳ. ರೈತರಿಗೆ ಕೊಡ್ರಿ ಕನ್ಯಾನ, ಕೊಡ್ತಿರ್ಲ? ಕೊಡ್ಲಿಲ್ಲ ಅಂದ್ರೆ ನೋಡ್ ಮತ್ತೆ ಮಕ್ಕಳ, ಸಿದ್ದಪ್ಪ ಶಾಪ್ ತಟ್ಟತ್ ಮಕ್ಕಳು ನಿಮ್ಗ. ರೈತರ ಕನ್ಯಾ ಕೊಡ್ರಿ ಮೊದಲ.
ಈಗ ಮುಂಜಾನೆ ಐದಕ್ಕ ಫೋನ್ ಹಚ್ತಾರ ಜನ. ಐದಕ್ಕ ಫೋನ್ ಹಚ್ಚಿ ಅಜ್ಜರ ಎದ್ದಿರನ ಅಂತಾರ ಅವ್ರು, ಎರಡು ಬೇಯ್ತಾರ ಅವ್ರು ಎದ್ದು ಕೂಡೇನ ಸಾಕಾಡ್ರಿ ಆಶೀರ್ವಾದ ಆತಂತಾರ.
ಅದಕ್ಕೆ ಅವ್ರ ಕಡೆ ನಿಜವಾದ ಆಶೀರ್ವಾದ, ಯಾವುದೇ ಒಳಗೆ ಕಪಟ ಇಲ್ಲ, ಸ್ವಚ್ಛ ಮನಸ್ಸಿಂತ್ರ ಬಾಯಿಗೆ ಬರ್ತಂದು ಮಾತಾಡ್ತಾರೆ. ಅದು ನಿಜವಾದ ಹೃದಯ ಬಿಚ್ಚಿ ಮಾತಾಡುವಂಥದ್ದು. ಅದು ನಮ್ಮ ಗುರುಗಳ ಹತ್ರ ಸಿಗುವಂತ ಆಶೀರ್ವಾದ. ಆ ಆಶೀರ್ವಾದವನ್ನು ಯಾರು ಪಡೆದು ಹೋಗಿದ್ದಾರೆ ಅಲ್ಲಿ ಬಹಳ ದೊಡ್ಡ ವ್ಯಕ್ತಿಗಳು ಆಗಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಾನು ಒಬ್ಬ ಉದಾಹರಣೆ ಇದೀನಿ ಇಲ್ಲಿ, ನಾನು ಕೂಡ ಒಬ್ಬ ಉದಾಹರಣೆ. ಬಹುತೇಕ ಬೇರೆಯವ್ರ ಉದಾಹರಣೆ ನಾನು ಕೊಡೋದಿಲ್ಲ, ನಾನೇ ಒಂದು ಉದಾಹರಣೆ ಅಂತ ಹೇಳ್ತೀನಿ. ನಾನು ಕೂಡ ಬೇಯಿಸ್ಕೊಂಡಿನಿ, ನಾವು ಜಗಳಾಡ್ತೀವಿ. ಯಾಕಂದ್ರ ಗುರುವಿಗೆ ತಕ್ಕ ಶಿಷ್ಯ ವಿಜಯಾನಂದ ಕಾಶಪ್ಪನವರು, ಅವರು ಗುರುಗಳು. ಅದು ಗುರುಗಳು ಅಂತ ನಾನು ಒಪ್ಕೊಂಡಿದ್ದೀನಿ. ನನ್ನ ಗುರುಗಳು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಅದಕ್ಕೆ ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರ ಮಹೋತ್ಸವ ಇವತ್ತು ಬಹಳ ಯಶಸ್ವಿಯಾಗಿ ನಡೆದಿದೆ. ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ, ಮುಂದಿನ ವರ್ಷ ಶೋಭರಾಜ್ ಅವರು ಬರಬೇಕು. ನನ್ನ ವೈಯಕ್ತಿಕ ನಿಮಗೆ ಇನ್ವಿಟೇಷನ್ ಇದು. ನೀವು ದಂಪತಿ ಸಮೇತ ಬರಬೇಕು. ಬಹುತೇಕ ನಮ್ಮ ತಂಡ ಏನು ವಿಜಯ ಪತಾಕಿ ಯಶಸ್ವಿ ದಿನಗಳನ್ನ ಕಾಣ್ತೀರಿ. ಖಂಡಿತವಾಗಿ ವಿಶೇಷವಾದ ಕಾರ್ಯಕ್ರಮ ನಾನು ಆಯೋಜಿಸ್ತಾ ಇದ್ದೀನಿ ಇಲ್ಲಿ ಮುಂದಿನ ವರ್ಷ ಎರಡ್ ಸಾವಿರ ಇಪ್ಪತ್ತೈದಕ್ಕೆ. ಏ ಎಲ್ಲಾರು ಒಪ್ಪಿಗೆ ಐತಿಲ್ಲಪ್ಪ, ಮತ್ತೊಮ್ಮೆ ಒಪ್ಪಿಗೆ ಕೊಡ್ರಿ. ನೋಡ್ರಿ ಗುರುಗಳ, ಎಲ್ಲಾರು ಒಪ್ಪಿಗೆ ಕೊಟ್ರೆ.